Hello dears, welcome to the channel. And ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ನೀನಿಲ್ಲದೆ ಇರಬಲ್ಲನೆ ಮುಂದಿನ ಭಾಗವನ್ನು ಹಾಕ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮಾತು ಮಾತಿಗೂ ಇದನ್ನು ಚೆನ್ನಾಗಿ ಹೇಳ್ತ್ಯಾ, what burden hate ಅಂತ. ಸ್ನಾನಕ್ಕೆ ಇಷ್ಟೊತ್ತ ಹೋಗೋದು? ನಾಳೆಯಿಂದ 10 ನಿಮಿಷದೊಳಗಡೆ ಬರಬೇಕು, ಇಲ್ಲ ಅಂದರೆ ನಾನು ಹೋಗಿ ಬಂದಮೇಲೆ ಹೋಗಬೇಕು, ಗಾಟ್ it ಅಂತ ವಾಶ್ರೂಮ್ ಹೋಗ್ಕವನನ್ನು ನೋಡ್ತಾ ಮೂತಿ ತಿರುತ್ತಾ, 10 ನಿಮಿಷದಲ್ಲಿ ಬರಬೇಕಂತೆ ಇವನ್ ತಲೆ, ತನಗೆ ಸೀರೆ ಉಡೋದಕ್ಕೆ ಕಾಲು ಗಂಟೆ ಬೇಕು. ನಾಳೆಯಿಂದ ಇವನನ್ನೇ ಮೊದಲು ಎಬ್ಸಿ ಕಳಿಸ್ತೀನಿ. ಹೇಗಿದ್ರೂ ಈ ಗೂಬೆಗೆ ಬರೀ 5 ನಿಮಿಷ ಸಾಕು ರೆಡಿ ಆಗೋದಕ್ಕೆ. ಇವನೇನು ನೆಟ್ಟಗೆ ಸ್ನಾನ ಮಾಡ್ತಾನೋ ಇಲ್ಲ ಮೈಗೆ ನೀರು ಸೋಗ್ಸೋ ಶಾಸ್ತ್ರ ಮಾಡ್ತಾನೋ ಅಂತ ಬೈಕೊಳ್ತಲೇ ತಯಾರಾಗ್ತಿದ್ಲು. ಅಷ್ಟರಲ್ಲೇ ಹೊರ ಬಂದಿದ್ದ ಅವನು ಓ ಗಾಡ್ ಎಂದದ್ದು ಅವನಿಗೆ ಕೇಳಿಸಿ, ಯಾವಾಗಲೂ ಬರೀ ಗಾಡ್ ಗಾಡ್ ಅಂತ ಕಿರ್ಚೋದಲ್ಲ, ದೇವ್ರ ಮನೆಗೆ ಹೋಗಿ ದೀಪ ಬೆಳಗಿಸಿ ಊದ್ಗಡ್ಡಿ ಹಚ್ಚಿ ಅಚ್ಚುಕಟ್ಟಾಗಿ ಪೂಜೆ ಮಾಡೋಗೋ, ಅದು ನಮ್ಮ ಸಂಸ್ಕೃತಿ ಸಂಪ್ರದಾಯ, ಹೆಣ್ಮಕ್ಳ ಲಕ್ಷಣ. ಅದು ಬಿಟ್ಟು ಬೆಳಿಗ್ಗೆ ಎದ್ದಾಕ್ಷಣ ಕನ್ನಡಿ ಮುಂದೆ ಗಂಟುಗಟ್ಟಲೆ ನಿಂತ್ಕೊಳ್ಳೋದಲ್ಲ ಅಂತ ಹೇಳಿದಾಗ ಇರಿಟೇಟಿಂಗ್ ಗಾಯ್, ಬರೀ ಪೂಜೆ ಮಾಡ್ಕೊಂಡು ಕೂತ್ರೆ ಹೊರಗೋಗಿ ಕೆಲಸ ಯಾರು ಮಾಡ್ತಾರೆ, ನಿಮ್ಮ ತಾತನಾ? ಮನದಲ್ಲೇ ಬೈದ್ಕೊಂಡು ಅವನಿಗೆ ಉತ್ತರಿಸೋಕು ಗೋಜುಗೂ ಹೋಗದೆ ತನ್ನ ಅಲಂಕಾರ ಮುಗಿಸಿ ಕೆಳಗೆ ಹೊರಟಾಗ ಅವನು ಮತ್ತೆ ತಡೆದಿದ್ದ. ಓಯ್, ವಿತೌಟ್ my permission ನನ್ನ ವಾರ್ಡ್ರೋಬ್ ಹೇಗೆ ಆಕ್ಯುಪೈ ಮಾಡಿದೆ, ಮೊದಲು ಇದನ್ನೆಲ್ಲ ಹೊರಗೆ ತೆಗಿ ಅಂತ ಅಡ್ಡ ಬಂದು ನಿಂತವನ ಕಂಡು ಭಯವಾದರೂ ತೋರ್ಕೊಡ್ದೆ, ಫಾರ್ your kind information, ಅಲ್ಲಿ ನನ್ನ ಬಟ್ಟೆಗಳು ನಾನಾಗಿ ನಾನೇ ಇಟ್ಕೊಂಡಿಲ್ಲ, ಅತ್ತೆ ಹೇಳಿದಕ್ಕೆ ಇಟ್ಕೊಂಡಿದ್ದು, ಏನಾದರೂ ಕೇಳೋದಿದ್ರೆ ಅವರನ್ನೇ ಕೇಳ್ಕೊಳ್ಳಿ. ದಿಟ್ಟತನದಿಂದ ಹೇಳ್ದವಳ ಮುಖವನ್ನು ಅರೇ ಕ್ಷಣ ನೋಡ್ತಿದ್ದವನನ್ನು ಎಕ್ಸ್ಕ್ಯೂಸ್ ಮೀ ಅಂದು ಸರ್ಸ್ಕೊಂಡೇ ಹೊರಗೆ ಹೋಗಿದ್ಲು. ಓಹ್, ಒಂದೇ ದಿನದಲ್ಲಿ ಇಷ್ಟೊಂದು ಚೇಂಜಾ? ಇದೆಲ್ಲ ಅಮ್ಮಂದೇ ಕುಮ್ಮಕ್ಕು ಇರಬೇಕು. ಮೊದಲು ಈ ಅಮ್ಮನಿಗೆ ತರಾಟೆಗೆ ತಗೋಬೇಕು, ಮಗನ್ನ ಬಿಟ್ಟು ನಿನ್ನೆ ಮೊನ್ನೆ ಬಂದಿರೋಳಿಗೆ ಸಪೋರ್ಟ್ ಮಾಡ್ತೀಯಾ ಅಂತ ಅಂದು ಟೈಮ್ ನೋಡ್ಕೊಂಡವನು ಆಗಲೇ ಇಷ್ಟೊತ್ತಾಯ್ತಾ, ಬೆಳಿಗ್ಗೆ ಬೆಳಿಗ್ಗೆ ಇವಳ ಹತ್ರ ಜಗಳ ಮಾಡ್ಕೊಂಡು ಕೂತು ಟೈಮ್ ವೇಸ್ಟ್ ಆಯಿತು ಅಂದು ಲಘು ಬಗೆಯಿಂದ ತಯಾರಾಗೋದಕ್ಕೆ ಸ್ಟಾರ್ಟ್ ಮಾಡ್ದ. ಅಡುಗೆ ಕೋಣೆಗೆ ಬಂದವಳು ಸಿಹಿ ಮಾಡುವ ಗಡಿಬಿಡಿಯಲ್ಲಿದ್ಲು. ಇವಳು ಬಂದಾಗ ಮಮತಾ ನಗು ಬೀರಿ ಸ್ವಾಗತಿಸಿ ಕಾಫಿ ಕೊಡ್ತಾ, ಚೆನ್ನಾಗಿ ನಿದ್ದೆ ಬಂತ ಕೃತಿ ಅಂದಾಗ ನಸ್ನಗ್ತಾ ಸುಮ್ಮನೆ ತಲೆ ಆಡಿಸಿದ್ಲು. ಹೇಳಬೇಕಂದ್ರೆ ಇಲ್ಲಿಗೆ ಬಂದು ಇಷ್ಟು ದಿನಗಳಲ್ಲಿ ಅದೇಕೋ ನಿನ್ನೆನೆ ಒಂದು ಬಗೆ ನೆಮ್ಮದಿಯಿಂದ ಕಣ್ತುಂಬ ನಿದ್ದೆ ಮಾಡಿದ್ದು. ಅಂದಹಾಗೆ ಯಾವ ಸ್ವೀಟ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಸ್ವಲ್ಪ ಸಂಕೋಚದಿಂದಲೇ ಹೇಳಿದ್ಲು. ಇಷ್ಟು ಸಿಂಪಲ್ ಸ್ವೀಟಾ? ಅವ್ರಿಗೆ ನಗ್ತಾ ಕೇಳಿದಾಗ ಅವ್ರ ಎದುರಿಗೆ ನಿಜವನ್ನೇ ಹೇಳ್ಬಿಟ್ಟಿದ್ಲು. ಅತ್ತೆ ನನಗೆ ಅಡುಗೆ ಬರೋಲ್ಲ, ಇವತ್ತೇ ಫಸ್ಟ್ ಟ್ರೈ ಮಾಡ್ತಿರೋದು, ಹೇಗೆ ಬರುತ್ತೋ ಏನೋ ಅಂತ ಟೆನ್ಷನ್ ಆಗ್ತಿದೆ ಅಂದಾಗ ಮಮತಾರವರಿಗೆ ಚಿಂತೆಯಾಯಿತು. ಇದೇನು ಈಗ ಹೇಳ್ತಾ ಇದ್ದಾಳೆ, ಸಿಹಿ ಸರಿಯಾಗಿ ಬಾರ್ದೆ ನೆಂಟದ್ರಿಗೆ ಸೊಸೆಗೆ ಅವಮಾನ ಆದರೆ ಅಂದ್ಕೊಂಡು ತಾವಲ್ಲೇ ನಿಂತ್ಕೊಂಡು ಸೊಸೆ ಮಾಡೋದನ್ನು ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅತ್ತೆ ಎಷ್ಟು ಜನಕ್ಕೆ ಮಾಡಬೇಕು ಅಂತ ಕೇಳಿದಾಗ ಅವರು 25 ಅಂದಾಗ ಹಾವು ಹಾರ್ಬಿಟ್ಟಿದ್ಲು ನಮ್ಮ ಕೃತಿ. ಪಾಪ ಅವಳಿಗೆ ಅಡುಗೆನೇ ಮಾಡೋಕ್ಕೆ ಬರಲ್ಲ, ಇನ್ನು ಫಸ್ಟ್ ಟೈಮ್ ಬಂದಿದ್ದಾಳೆ ಮಾಡೋದಕ್ಕೆ, ಇನ್ನು 25 ಜನ ಅಂದರೆ ಅವಳು ಟೆನ್ಷನ್ ಆಗದೆ ಇರ್ತಾಳ. 25 ಮೆಂಬರ್ಸ್ಗಾ? ಇಲ್ಲಿ ಓನ್ಲಿ 4 ಪೀಪಲ್ಗೆ ಅಂತ ಕೊಟ್ಟಿದ್ದಾರೆ ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ 6 ಟೈಮ್ನಷ್ಟು ಜಾಸ್ತಿ ಹಾಕಬೇಕು. ಅತ್ತೆ ಚಿರೋಟಿ ರವೆ ಅಂದರೆ ಯಾವುದು, ಪ್ಲೀಸ್ ಸ್ವಲ್ಪ ಗೈಡ್ ಮಾಡ್ತೀರಾ ಅಂತ ಕೇಳಿದಾಗ ಚಿರೋಟಿ ರವೆ ಅಂದರೆ ಗೊತ್ತಿಲ್ಲದವಳು ಇನ್ನೇನು ಸಿಹಿ ಮಾಡ್ತಾಳೆ, ಇವಳೊಬ್ಳನ್ನೇ ಬಿಟ್ಟರೆ ಇವತ್ತು ಸಿಹಿ ರೆಡಿ ಆದ ಹಾಗೆ ಅಂದ್ಕೊಂಡು ಇನ್ನೂ ಯೂಟ್ಯೂಬ್ ನೋಡ್ತಾ ನಿಂತವಳಿಗೆ, ಕೃತಿ ನಾನು ಹೇಳ್ದಂತೆ ಮಾಡ್ತೀಯಾ ಅಂದಾಗ ಅವಳು ಕತ್ತೆತ್ತಿ ಅವರೆಡೆ ನೋಡಿದಾಗ, ಮೊದಲು ನಿನ್ನ ಮೊಬೈಲಲ್ಲಿಟ್ಟು ಬಾ, ಅದಕ್ಕೆ ಬೇಕಾಗಿರೋ ಐಟಮ್ಗಳನ್ನ ಕೊಟ್ಟು ಹೇಗೆ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೀನು ಅದರಂತೆ ಮಾಡ್ತಾ ಹೋಗು ಆಯಿತಾ ಅಂದಾಗ ಅವಳಿಗೆ ಸಿಹಿ ತಯಾರೇ ಆಗಿಬಿಡ್ತು ಅನ್ನುವಷ್ಟು ಖುಷಿ ಆಯಿತು. ಅಷ್ಟರಲ್ಲಿ ಒಳಗೆ ಬಂದ ಹಿರಿಯರೊಬ್ಬರು, ಏನೇ ಮಮತಾ, ಈ ಶಾಸ್ತ್ರ ಹೊಸದಾಗಿ ಮದುವೆಯಾಗಿ ಬಂದಿರೋ ಸೊಸೆಗೆ ನೀನು ಯಾಕೆ ಅವಳಿಗೆ ಸಹಾಯ ಮಾಡೋದು, ಇದು ಮೋಸ, ನೀನು ಬಾ ಹೊರಗೆ, ನಿನ್ನ ಸೊಸೆ ತಾನೊಬ್ಬಳೇ ಮಾಡ್ತಾಳೆ ಅಂದಾಗ ಮಮತಾ, ಅಕ್ಕ ಅವಳು ಓದ್ಕೊಂಡಿದ್ದೋಳು ಪಾಪ, ಅಡುಗೆ ಬಗ್ಗೆ ಏನೋ ಅಲ್ಪ ಸ್ವಲ್ಪ ಗೊತ್ತಿದೆ ಅಷ್ಟೆ, ಅದು ಅಲ್ಲದೆ ಇಷ್ಟು ಜನಕ್ಕೆ ಅಡುಗೆ ಮಾಡಿ ಗೊತ್ತಿಲ್ಲ, ಒಬ್ಳನ್ನೇ ಬಿಟ್ಟರೆ ಎಷ್ಟೊತ್ತಾಗುತ್ತೋ ಏನೋ, ನೀವು ಬೇರೆ ಊರಿಗೆ ಹೊರಟಿದ್ದೀರಾ, ನಿಮಗೆ ತಡವಾದರೆ ಕಷ್ಟ ಅಂತ ಉಪಾಯವಾಗಿ ಅವರ ಮನವೊಲಿಸಿ ಹೊರಗೆ ಕಳಿಸಿದ್ರು. ತುಂಬ ತುಂಬ thanks ಅತ್ತೆ ಅಂದಾಗ ಅವರು, ಬಾ ಬೇಗ ಬೇಗ ಮಾಡ್ತಾ ಹೋಗೋ ಅವಸರಿಸಿದಾಗ ಕೃತಿ ಅವ್ರು ಹೇಳ್ದಂತೆ ಮಾಡ್ತಾ ಅಂತೂ ಇಂತೂ ಗಂಡನ ಮನೆಯಲ್ಲಿ ಮೊದಲ ಬಾರಿಗೆ ಅಷ್ಟು ಜನರಿಗೆ ಸಿಹಿಯನ್ನು ತಯಾರಿಸೇ ಬಿಟ್ಲು. ಹಿಂಜರಿತಾ ಎಲ್ರಿಗೂ ಬಡಿಸ್ದವಳಿಗೆ ತಿಂದ ನಂತರ ಅವರೆಲ್ಲರ ಬಾಯಿಂದ ಪ್ರಶಂಸೆಯ ನುಡಿಗಳು ಕೇಳಿ ಬಂದಾಗ ಸಮಾಧಾನವಾಗಿ ಉಸಿರಾಡ್ದವಳು ತನ್ನ ಅತ್ತೆಯತ್ತ ಕೃತಜ್ಞತೆಯ ನೋಟ ಹರಿಸಿ ಅವ್ರಿಗೆ ಮಾತ್ರ ಕೇಳುವಂತೆ thanks ಅಂದಾಗ ಅವ್ರು ನಸ್ನಗ್ತಾ ಕಣ್ಣಲ್ಲೇ ಸಾಂತ್ವನಿಸಿದ್ರು. ಬರೀ ಬಾಯಿ ಮಾತಲ್ಲಿ ಹೊಗಳಿದ್ರೆ ಆಗಲಿಲ್ಲ, ನಮ್ಮ ಮನೇಲಿ ನನ್ನ ಸೊಸೆಯದು ಇದು ಮೊದಲ ಅಡುಗೆ, ಬಹುಮಾನ ಕೊಡಬೇಕಾಗುತ್ತೆ ಅಂತ ತಮ್ಮ ಯಜಮಾನರಿಗೆ ಹುಸಿರೋಪು ಹಾಕಿದಾಗ, ಆಯಿತು ಮಾರಾಯ್ತಿ ಅದಕ್ಕೇನು ಕೊಡೋಣ ಅಂತೆ ಎಂತ ಮಹೇಶ್ ಅವರು ನೋಟ್ಗಳನ್ನು ಸೊಸೆಗೆ ಕೊಡೋದಕ್ಕೆ ಹೋದಾಗ ಅವಳು ಸಂಕೋಚದಿಂದ ನಿರಾಕರಿಸ್ಬಿಟ್ಲು. ನಂತರ ಮಮತಾ ಇದು ರೀತಿ ರಿವಾಜು ಅಂತೆಲ್ಲ ಹೇಳಿ ಮನವೊಲಿಸಿದಾಗ ಅರೇ ಮನಸ್ಸಿನಿಂದಲೇ ತೆಗೆದುಕೊಂಡಿದ್ಲು. ನಂತರ ತಿಂಡಿಗೆ ಬಂದು ಕೂತ ಶಶಾಂಕ್ ಮತ್ತು ನಿಶಾ ತಮ್ಮ ಅತ್ತಿಗೆಯ ತಿಂಡಿಯನ್ನು ಹೊಗಳ್ತಾ ತಿನ್ನತೊಡಗಿದ್ರು. ಆದಿತ್ಯ ತಿಂಡಿ ತಿನ್ನದೆ ಹಾಗೆ ತಪ್ಪಿಸ್ಕೊಂಡು ಹೋಗೋದಕ್ಕೆ ನೋಡಿದಾಗ ಮಮತಾ ಬಲವಂತವಾಗಿ ಸ್ವಲ್ಪ ಸ್ವಲ್ಪ ತಿನ್ನುವಂತೆ ಜೋರು ಮಾಡಿದ್ರ.
ಸಿಹಿ ತಿಂದವನು ಬೇಕಂತಲೇ ಮುಖ ಹಿಂಡಿದ್ದ. ಏನಿದು ಇಷ್ಟೊಂದು ಅಂಟಂಟಾಗಿದೆ, ಇದೇನು ಕೇಸರಿ ಬಾತೋ ಇಲ್ಲ ಗಮ್ಮೋ? ಯಾಕಮ್ಮ ಸುಮ್ಮನೆ ಅಡುಗೆ ಬರ್ದಿರೋರಿಗೆಲ್ಲ ಕಲಿಸೋ ಪ್ರಯತ್ನ ಮಾಡ್ತೀಯಾ? ಸುಮ್ಮನೆ ಅಡುಗೆ ಪದಾರ್ಥಗಳು ವೇಸ್ಟ್ ಆಯ್ತಷ್ಟೆ ಅಂತ ಅವಳನ್ನು ರೇಗಿಸಿದಾಗ ಅವಳು ಸುಮ್ಮನೆ ಅಲ್ಲಿಂದ ಎದ್ದು ಹೊರಟ್ಲು. ಅತ್ತೆ, ನಂಗೆ ಟೈಮ್ ಆಯಿತು, ನಾನು ಬರ್ತೀನಿ ಅಂದಾಗ ಮಮತಾ ಆದಿತ್ಯನ ಕೈಯಿಂದ ಅವಳಿಗೆ ಒಂದು ಸ್ಪೂನ್ ಸಿಹಿ ತಿನ್ನಿಸಿ ಅವನಿಂದ ಬಹುಮಾನ ಕೊಡಿಸಿದ ನಂತರವಷ್ಟೇ ಅವಳನ್ನು ಹೋಗೋದಕ್ಕೆ ಬಿಟ್ಟಿದ್ದು. ಇವಳು ಮಾಡಿರೋ ಈ ಸ್ವೀಟ್ ತಿಂದಿದ್ದೇ ಹೆಚ್ಚು, ಅದಲ್ಲದೆ ಪ್ರೈಸ್ ಬೇರೆ ಕೊಡಬೇಕಂತೆ. ಉಲ್ಟಾ ಅವಳೇ ನಮಗೆ ಬಹುಮಾನ ಕೊಡಬೇಕಿತ್ತು, ಏನೋ ದೊಡ್ಡ ಮನ್ಸು ಮಾಡಿ ತಿಂದ್ರಲ್ಲ ಅಂತ. ಕೃತಿ ಕೇಳೋವಂತೆ ಆದಿತ್ಯ ಜೋರಾಗಿ ಹೇಳ್ತಿದ್ರೆ ಹೋಗ್ತಿದ್ದವಳಿಗೆ ಕೋಪದ ಬದಲು ನಗು ಬರ್ತಿತ್ತು. ಯಾಕಂದರೆ ಅವಳು ತನ್ನ ಮನದಲ್ಲಿ ಹಾಗೆ ಯೋಚಿಸ್ತಿದ್ಲು. ಅಂದು ಕೃತಿಯ ಹುಟ್ಟಹಬ್ಬ. ರಾತ್ರಿ 12 ಗಂಟೆಗೆ ಅವಳ ಗೆಳತಿ ಅಂಕಿತಾ ಮತ್ತು ಗೆಳೆಯ ಅಭಿಷೇಕ್ ಕರೆ ಮಾಡಿ ಶುಭಾಶಯಗಳನ್ನ ತಿಳಿಸಿದ್ರು. ಆದಿತ್ಯನಾಗಲೇ ಗಾಢ ನಿದ್ರೆಯಲ್ಲಿದ್ದಿದ್ರಿಂದ ಅವನಿಗೆ ತೊಂದರೆ ಆಗಬಾರ್ದಂತ ಹೊರಗೆ ಹೋಗಿ ಬಾಲ್ಕನಿಯಲ್ಲಿ ನಿಂತು ಮಾತಾಡ್ತಿದ್ಲು. ಪ್ರತಿ ವರ್ಷನೂ ಹೀಗೆ ಇವರೇ ಮೊದಲು ವಿಶ್ ಮಾಡೋದು. ನಂತರ ಬೆಳಿಗ್ಗೆ ಎದ್ದಾಕ್ಷಣ ಅವಳ ಅಪ್ಪ ಅಮ್ಮ ಅವಳ ರೂಮಿಗೆ ಬಂದು ಶುಭ ಹಾರೈಸಿ ಮುದ್ದಿನ ಮಗಳಿಗೆ ಒಂದೊಳ್ಳೆ ಉಡುಗೊರೆ ಕೊಟ್ಬಿಡ್ತಿದ್ರು. ಚಿಕ್ಕವಳಿದ್ದಾಗ ಮನೆಯಲ್ಲಿ ಎಲ್ಲರನ್ನೂ ಸೇರಿಸಿ ಜೋರಾದ ಪಾರ್ಟಿ ಮಾಡ್ತಿದ್ರು. ಬರ್ಬರ್ತಾ ಅವೆಲ್ಲವೂ ಕೃತಿಗೆ ಇಷ್ಟವಾಗದ ಕಾರಣ ಮನೆಯಲ್ಲಿನ ಆಚರಣೆ ನಿಂತು ಹೋಯಿತು. ಸುಹಾಸಿನಿ ಮತ್ತು ರಮೇಶ್ ರವರು ತಮ್ಮ ಮಗಳಿಗೆ ಯಾವುದಕ್ಕೂ ಹೆಚ್ಚು ಒತ್ತಾಯ ಮಾಡ್ತಿರ್ಲಿಲ್ಲ. ಹೆಚ್ಚೆಂದರೆ ಅವಳು ತನ್ನ ಆಪ್ತ ಸ್ನೇಹಿತರಿಗೆ ಮತ್ತು ಸಮೀಪದ ಕೊಲೀಗ್ಸ್ಗಳಿಗೆ ಮಾತ್ರ ಅಂದು ರಾತ್ರಿ ಒಂದು ಪಾರ್ಟಿ ಕೊಟ್ಬಿಡ್ತಿದ್ಲಷ್ಟೆ. ಇದು ಮದುವೆ ನಂತರ ಬಂದಿರೋ ಮೊದಲು ಹುಟ್ಟಹಬ್ಬ. ಅದೇಕೋ ಸ್ವಲ್ಪ ಹೆಚ್ಚೇ ಉತ್ಸುಕಳಾಗಿದ್ಲು. ಅವಳ ಕೆಲವು ಮದುವೆಯಾದ ಸಹೋದ್ಯೋಗಿಗಳು ತಮ್ಮ ಹುಟ್ಟುಹಬ್ಬ ಅಥವಾ ಮದುವೆ ವಾರ್ಷಿಕೋತ್ಸವಗಳ ಸಮಯದಲ್ಲಿ ಅದು ಹೇಗೆ ತಮ್ಮ ಪತಿಯಂದರು ತಮಗೆ ವಿಶ್ ಮಾಡಿದ್ರು, ಹೇಗೆಲ್ಲ ಸರ್ಪ್ರೈಸ್ ಕೊಟ್ಟರು ಅಂತ ಹೇಳೋದು ಕೇಳಿದ್ಲಲ್ಲ, ಅದಕ್ಕೆ. ಆಗೆಲ್ಲ ಅಂತ ಮಾತುಗಳಿಗೆ ಅಷ್ಟು ಮಹತ್ವ ಕೊಡದೆ ಏನೋ ಹೇಳುವವರಿಗೆ ಬೇಸರವಾಗಬಾರ್ದೆಂದು ಕೇಳಿಸ್ಕೊಳ್ತಿದ್ಲು. ಆದ್ರೀಗ ಅವೆಲ್ಲ ನೆನಪಿಗೆ ಬರತೊಡಗಿದ್ವು. ತನ್ನ ಗಂಡ ತನಗೆ ಹೇಗೆಲ್ಲ ವಿಶ್ ಮಾಡ್ಬೋದಂತ ಲೆಕ್ಕಾಚಾರ ಹಾಕ್ತಿದ್ಲು. ಮತ್ತೊಂದೆಡೆ ಮದುವೆಯಾಗಿ ಇಷ್ಟು ದಿನ ಅವನನ್ನು ನೋಡಿರೋವಳಿಗೆ ಅವನು ತನ್ನ birthday ದಿನವನ್ನು ನೆನಪಲ್ಲಿಟ್ಕೊಂಡು ತನಗೆ ವಿಶ್ ಮಾಡ್ತಾನೆ, ತನಗೆ ಸರ್ಪ್ರೈಸ್ ಕೊಡ್ತಾನೆ ಅಂತ ನಿರೀಕ್ಷೆ ಮಾಡೋದೇ ವ್ಯರ್ಥವೆನ್ಸಿತ್ತು. ಅಷ್ಟಕ್ಕೂ ಪಾಪ ಅವನಿಗೆ ಇವತ್ತು ನನ್ನ birthday ಅಂತ ಹೇಗೆ ಗೊತ್ತಾಗಬೇಕು? ನಾನಾಗಿ ನಾನು ಹೇಳಿದ್ರಷ್ಟೇ ಗೊತ್ತಾಗುತ್ತೆ. ನೋಡೋಣ, ಬೆಳಿಗ್ಗೆಯಿಂದ ರಾತ್ರಿ ತನಕವೂ ಸಮಯ ಇದೆ, ಹೇಗಾದರೂ ಗೊತ್ತಾಗೇ ಆಗುತ್ತೆ. ಆಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾನೋ ಗೊತ್ತಾಗುತ್ತೆ. ಆದರೂ ಮನದ ಎಲ್ಲೋ ಒಂದು ಮೂಲೆಯಲ್ಲಿ ಆಶಾಕಿರಣವಿದ್ದದ್ದಂತೂ ಸುಳ್ಳಲ್ಲ. ತನ್ನ ಸ್ನೇಹಿತರೊಂದಿಗೆ ಮಾತಾಡಿ ಮುಗಿಸ್ದವಳು ನಂತರ ಬಂದು ಮಲಗಿದ್ಲು. ದಿನವೂ ತಮ್ಮಿಬ್ಬರ ನಡುವೆ ದಿಂಬುಗಳನ್ನಿಟ್ಟು ಅದು ಸ್ವಲ್ಪವೂ ಆಚೀಚೆ ಸರಿಯದಂತೆ ಅಷ್ಟು ಶಿಸ್ತಿನಿಂದ ಮಲಗುತ್ತಿದ್ದನವ.
ತಲೆಗೆ ಕೈಯಾನಿಸಿ ಮಲ್ಕೊಂಡು ಮಬ್ಬುಗತ್ತಲಿನಲ್ಲಿ ಪಕ್ಕದಲ್ಲಿದ್ದ ಗಂಡನ ಮುಖವನ್ನು ಹಾಗೆಯೇ ದಿಟ್ಟಿಸಿ ನೋಡತೊಡಗಿದ್ಲು. ಉಸಿರಾಡುತ್ತಿದ್ದ ವೇಗಕ್ಕೆ ಏರಿಳಿಯುತ್ತಿದ್ದ ಟ್ರಿಮ್ಮಾದ ಮೀಸೆಯಡಿಯಲ್ಲಿನ ಅವನ ಮೊಂಡು ಮೂಗನ್ನೇ ನೋಡುವಾಗ, ಅಬ್ಬಾ, ಎಚ್ಚರವಿದ್ದಾಗ ಅದೆಷ್ಟು ಉರಿತಾನೋ, ಮಲಗಿದ್ದಾಗ ಅಷ್ಟೇ ಸೌಮ್ಯವಾಗಿ ಕಾಣ್ತಾನೆ. ನಾನೇ ಹಠದಲ್ಲಿ ಹೆಸರುವಾಸಿಯಾಗಿದ್ದೆ, ಆದರೆ ಇವನು ಜಿದ್ಕಾ ಬಾಪ್, ರಫ್ ಆ್ಯಂಡ್ ಟಫ್ ಗಾಯ್ ಅಂದ್ಕೊಂಡವಳಿಗೆ ಮೆಲ್ಲನೆ ಅವನ ಆ ಮೊಂಡು ಮೂಗನ್ನು ಹಿಂಡುವ ಆಸೆ ತಡೆಯದಾಯಿತು. ಹಾಗೆ ತನ್ನ ಕೈಯನ್ನು ಅವನೆಡೆಗೆ ತೆಗೆದುಕೊಂಡು ಹೋಗಿ ಮೆಲ್ಲನೆ ಅವನ ಮೂಗಿನ ತುದಿಯನ್ನು ಹಿಂಡಿದಾಗ ನಿದ್ದೆಗಣ್ಣಲ್ಲಿ ಮಿಸ್ಕಾಡ್ದವನ ಸೊಳ್ಳೆ ಅಂದ್ಕೊಂಡು ಅವಳ ಕೈ ಚುರುಗುಟ್ಟುವ ಹಾಗೆ ಬಲವಾದ ಏಟನ್ನೇ ಕೊಟ್ಟಿದ್ದ. ಔಚ್ ಎಂದು ಮುಖ ಹಿಂಡಿ ತನ್ನ ಕೈ ಹಿಂದಕ್ಕೆ ತೆಗೆದುಕೊಂಡು ಕೊಡುವುತ್ತಾ, ಹೋ ಗಾಡ್, ಇವನದ್ ಕೈಯೋ ಅಥವಾ ಕಬ್ಬಿಣವೋ ಅಂತ ಬೈಕೊಂಡ್ಲು. ಸ್ವಲ್ಪ ಹೊತ್ತಿನ ನಂತರ ಅವನು ಜೋರಾಗಿ ಗೊರಕೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ದ. ಆ ಸದ್ದಿಗೆ ಥೂ ಕುಂಭಕರ್ಣ ಅಂತ ಬೈಕೊಂಡು ದಿಂಬಿನಿಂದ ತನ್ನೆರಡು ಕಿವಿಗಳನ್ನ ಮುಚ್ಕೊಂಡ್ಲು. ಆ ಸದ್ದು ತುಂಬ ಇರಿಟೇಟಿಂಗ್ ಅನ್ನಿಸ್ತೊಡಗಿತು. ಅವನನ್ನು ಎಚ್ಚರಿಸಿ ಹೇಳೋದಕ್ಕೆ ತೋರು ಬೆರಳಿನಿಂದ ಬೆನ್ನಿಗೆ ತಿವಿಯತೊಡಗಿದ್ಲು. ಗಾಢ ನಿದ್ರೆಯಲ್ಲಿದ್ದವನಿಗೆ ಅವಳ ಕಾಟದಿಂದ ತೊಂದರೆ ಅನ್ನಿಸ್ದಾಗ ಅವಳೆಡೆಗೆ ತಿರುಗಿ ಕಂಡುಬಿಟ್ಟವ ಅವಳ ಕೈ ಹಿಡಿದುಕೊಂಡವನು, ಓಯ್ ಏನಾಗಿದೆಯಾ ನಿಂಗೆ, ಸುಮ್ಮನೆ ಬಿತ್ಕೊಳಕ್ಕಾಗಲ್ವಾ, ಮಲ್ಗೋಕು ಬಿಡದೆ ಒಳ್ಳೆ ತಿಗಣೆ ಥರ ಕಾಟ ಕೊಡ್ತೀಯಲ್ಲ ಅಂತ ಬೈದಾಗ, ನಾನಲ್ಲ ಕಾಟ ಕೊಡ್ತಿರೋದು, ನೀವು, ನಿಮ್ಮ ಗೊರಕೆಯಿಂದ ನಂಗೆ ನಿದ್ರೆ ಬರ್ತಾ ಇಲ್ಲ, ಸ್ವಲ್ಪ ಗೊರಕೆ ಹೊಡೆಯೋದು ನಿಲ್ಲಿಸಿ ಅಂದಾಗ ಅವ ಮುಖ ಗಂಟಿಕ್ಕಿ, ಓಯ್ ಏನೋ ಪಾಪ ಅಂತ ಸೋಫಾದಲ್ಲಿ ಬಿತ್ಕೋತಿದ್ದೊಳಗೆ ಕರೆದು ಜಾಗ ಕೊಟ್ಟರೆ ನಂಗೆ ಆರ್ಡರ್ ಮಾಡ್ತೀಯಾ, ಈಗ ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲಗಿದ್ರೆ ಸರಿ, ಇಲ್ಲ ಅಂದರೆ ಹೊರಗೆ ಬಾಲ್ಕನಿಯಲ್ಲಿ ಹಾಕಿ ಡೋರ್ ಹಾಕ್ಕೋತೀನಿ, ಅಲ್ಲೇ ಚಳೀಲಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಬಿತ್ಕೋಬೇಕಾಗತ್ತೆ ಅಂತ ಮಾಮೂಲು ದಾಟಿಯಲ್ಲಿ ಗದ್ರದಾಗ ಅವಳು ಕೋಪದಿಂದ, ಥೂ ಇವನೊಬ್ಬ ಗೂಬೆ, ನನ್ನ birthday ದಿನನೂ ರೇಗ್ತಾನೆ, ಹೋಗಿ ಹೋಗಿ ಇಂಥ ಜಗಳಗಂಟನ್ನ ತೊಡವಿದ್ನಲ್ಲ, ನನಗೆ ಬುದ್ಧಿ ಇಲ್ಲ ಬೈಕೊಂಡು ಅವನಿಗೆ ಬೆನ್ನು ಹಾಕಿ ಮಲ್ಕೊಂಡ್ಲು. ದಿನವೂ ಇವನ ಜೊತೆ ಹೀಗೆ ವ್ಯರ್ಥವಾಗಿ ಕಾದಾಡಿ ನಿದ್ರೆ ಮಾಡದೆ ರಾತ್ರಿ ಎಲ್ಲ ಎಚ್ಚರವಾಗಿದ್ದರೆ ಬೆಳಗ್ಗೆ ಹೊರಡೋಕೆ ಲೇಟ್ ಆಗುತ್ತೆ, ಇನ್ಮೇಲೆ ಏನಾದರೂ ಸರಿ ಟೈಮಿಗೆ ಸರಿಯಾಗಿ ಮಲಗಬೇಕು, ಏಳಬೇಕು ಅಂದ್ಕೊಂಡು ತನ್ನೆಲ್ಲ ಯೋಚನೆಗಳನ್ನ ಬದಿಗೊತ್ತಿ ಗಟ್ಟಿಯಾಗಿ ಕಣ್ಮುಚ್ಕೊಂಡ್ಲು. ಆ ನಂತರವಷ್ಟೇ ಅವಳು ಸದ್ದಿಲ್ಲದೆ ನಿದ್ರಿಸಿದ್ದು. ಬೆಳಿಗ್ಗೆ ಎಚ್ಚರವಾದಾಗ ತಡವಾಗಿತ್ತು. ರೂಮಿನ ಸುತ್ತಲೂ ಕಣ್ಣಾಡಿಸಿದಾಗ ಅವನೆಲ್ಲೂ ಗೋಚರಿಸಲಿಲ್ಲ. ದಡಬಡಿಸ್ಕೊಂಡು ಎದ್ದು ಬೇಗ ಸ್ನಾನ ಮುಗಿಸಿ ತಯಾರಾಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನವಿಲು ಹಸಿರು ಬಣ್ಣದ ಒಡಲು ತುಂಬ ಚಿಕ್ಕ ಚಿಕ್ಕ ಹೂವಿನ ಡಿಸೈನಿನ ಗಾಢ ನೀಲಿ ಬಣ್ಣದ ಬಾರ್ಡರ್ನ ಕಾಟನ್ ಸೀರೆಯುಟ್ಟು ಅದಕ್ಕೆ ಹೊಂದುವಂತೆ ಎಂಬ್ರಾಯ್ಡರಿ ವರ್ಕ್ ಆಗಿದ್ದ ನೀಲಿ ಬಣ್ಣದ ಬ್ಲೌಸ್ ತೊಟ್ಟಿದ್ಲು. ಒದ್ದೆ ಕೂದಲನ್ನು ಮಧ್ಯದಲ್ಲೊಂದು ಕ್ಲಿಪ್ ಹಾಕಿ ಬಂಧಿಸಿ ಒಂದೆಳೆಯ ತೆಳುವಿನ ಮುತ್ತಿನ ಸರ, ಮುತ್ತಿನ ಕಿವಿಯೋಲೆ ಬಳೆಗಳನ್ನು ಧರಿಸಿ ತುಟಿಗಳಿಗೆ ಲೈಟಾಗಿ ಕೆಂಪು ಬಣ್ಣದ ಲಿಪ್ಸ್ಟಿಕ್ಕನ್ನು ಹಚ್ಚಿ ತಯಾರಾಗಿದ್ಲು.
ನೆಕ್ಸ್ಟ್ ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.